16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಸದ್ಯಕ್ಕೆ ನಮ್ಮೊಟ್ಟಿಗೆ ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟಿ, ಹಿರಿಯ ನಟಿ hema chaudhary ಇರುವಂಥದ್ದು. ಮೇಡಮ್, 50 ವರ್ಷಗಳ ಕನ್ನಡ ಚಿತ್ರರಂಗದಲ್ಲಿ ನೀವು ಆಳಿದ್ದೀರಾ, ನಟಿಯಾಗಿ ಲೆಜೆಂಡ್ರಿ ಅಂತ ಅನಿಸ್ಕೊಂಡಿದ್ದೀರಾ, ಹಲವಾರು ನಮ್ಮ ಈಗ ಅಪ್ಕಮಿಂಗ್ ಹೀರೋಯಿನ್ಸ್ಗೆ ಸ್ಫೂರ್ತಿಯಾಗಿದ್ದೀರಾ ಅಭಿನಯದಲ್ಲಿ.
ಏನು ಮಾಡಬೇಕು, ಅದು ನಮ್ಮ ಅದೃಷ್ಟ. ಸೊ ಈಗ ಇರೋ ಯಂಗ್ಸ್ಟರ್ಸು ಎಲ್ಲ ವಿಧದಲ್ಲೂ ಶ್ರೇಷ್ಠವಾಗಿ ಇದ್ದಾರಮ್ಮ. ಭಾಳ ಚೆನ್ನಾಗಿ ಗ್ರಾಸ್ಪಿಂಗ್ ಪವರ್ ಇದೆ, ತುಂಬ ಬೇಗ ಕಲ್ತ್ಕೊಳ್ತಾ ಇದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಬರೋ ಯಂಗರ್ ಜನ್ರೇಷನ್ ಭಾಳ ಹುಷಾರಾಗಿಯೂ ಇದ್ದಾರೆ. ಯಾಕೆಂದರೆ ನಮ್ಮಲ್ಲಿ ಭಾಳ ಕಲಾವಿದರು ತುಂಬ ಜನ ದುಡ್ಡು ಮಾಡಿಲ್ಲ, ಹೆಸರು ಮಾಡಿದ್ದಾರೆ ಅಷ್ಟೇ. ಆದರೆ ಈಗ ಬರೋ ಯಂಗ್ಸ್ಟರ್ಸು ದುಡ್ಡು ಮಾಡ್ತಿದ್ದಾರೆ, ಅದನ್ನು ಜೋಪಾನವಾಗಿ ಇನ್ವೆಸ್ಟು ಮಾಡ್ಕೊಳ್ತಿದ್ದಾರೆ.
ನೀವು ಎಷ್ಟೋ ಸಿನಿಮಾಗಳನ್ನು ಮಾಡಿದ್ದೀರಾ, ಆದ್ರೂ ಪ್ರತಿಯೊಬ್ಬರು ಈಗ ಕಿರುತೆರೆಯಲ್ಲಿ ನೆನಪಿಸ್ಕೊಳ್ಳೋದಂತ ಹೇಳಿದ್ರೆ ಆ ಅಮೃತವರ್ಷಿಣಿ ಸೀರಿಯಲ್ನ. ಯಾಕೆ ಇನ್ನಷ್ಟು ಸೀರಿಯಲ್ಗಳನ್ನು ನೀವು ಮಾಡ್ತಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಅಭಿಮಾನಿಗಳಿಂದ ಬರೋ ಅಂಥದ್ದು.
ನಾವುಗಳು ಆ್ಯಕ್ಟ್ ಮಾಡೋವಾಗ ಕಿರುತೆರೆ ಇಷ್ಟು ಪ್ರಬಲವಾಗಿರಲಿಲ್ಲ, ಸೀರಿಯಲ್ಸ್ ಇರಲಿಲ್ಲ. ಸೊ ಬಸ್ ಹಿಡ್ಕೊಂಡು, ಆಟೋ ಹಿಡ್ಕೊಂಡು ಥಿಯೇಟರಿಗೆ ಬಂದು ಆ ದೊಡ್ಡ ಪರದೆಯಲ್ಲೇ ನಮ್ಮನ್ನು ನೋಡಬೇಕಾಗಿತ್ತು. ಈ ಕಿರುತೆರೆ ಬಂದ ಮೇಲೆ ಏನಾಯ್ತಂದರೆ, ನಾವು ಮನೆ ಮನೆ ಒಳಗೆ ನುಗ್ಗುತ್ತಾ ಇದ್ದೀವಿ. ಅಡುಗೆ ಮಾಡಿಕೊಂಡೇ ನೋಡ್ತಾರೆ, ಮಕ್ಕಳಿಗೆ ಸ್ನಾನ ಮಾಡಿಸ್ತಾ ನೋಡ್ತಾರೆ. ಸೊ ಇದೇನಾಗಿದೆ, ನಮ್ಮನ್ನು ಅವ್ರುಗಳಿಗೆ ಭಾಳ ಹತ್ತಿರ ತಗೊಂಡೋಗಿ ಬಿಟ್ಟಿದೆ. ಆದ್ದರಿಂದ ಇದು ತುಂಬ ಪಾಪ್ಯುಲರ್ ಆಗಿದೆ, ತುಂಬ ಖುಷಿನೂ ಆಗಿದೆ. ಆ್ಯಂಡ್ ಅಮೃತವರ್ಷಿಣಿನಲ್ಲಿ ನನಗೆ ಬಂದಿರೋ ಆ ಒಂದು ಹೆಸರು, ಮೊದಲನೇದಾಗಿ ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು, ರವಿಗರಣಿಯವರು. ನಾನು ಆವಾಗ ಮಾಡಲ್ಲ ಅಂತ ಹೇಳಿದಾಗ ನನ್ನನ್ನು ಒಪ್ಪಿಸಿ ಅವರು ಇಲ್ಲಮ್ಮ ನೀವು ಬರಬೇಕು, ಇದು ಈ ಕ್ಯಾರೆಕ್ಟರ್ ನೀವು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿ ಕರ್ಕೊಂಡೋಗಿ ಮಾಡಿಸಿದ್ರು. ಅದು ಅಷ್ಟು ದೊಡ್ಡ ಸಕ್ಸಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಅದು ಏನಂದರೆ, ಈ ತಗಡಿನಲ್ಲಿ ಹೀಗೆ ಬ್ಯಾಲೆನ್ಸ್ ಅಂತ 170 ಸಿನಿಮಾದಲ್ಲಿ ನನಗೆ ಎಷ್ಟು ಹೆಸರು ಬಂತು, ಅದಕ್ಕೆ ಸಮಾನವಾಗಿ ಅಮೃತವರ್ಷಿಣಿಯಲ್ಲಿ ಆ ಶಕುಂತಲಾ ದೇವಿ ಕ್ಯಾರೆಕ್ಟ್ರನ್ನು ನನಗೆ ಒಳ್ಳೆಯ ಹೆಸರನ್ನು ತಂದು ಕೊಡ್ತು. ಖುಷಿಯಾಯಿತು. ಬಟ್ ಏನಂದರೆ, ಸಣ್ಣ ಸಣ್ಣ ಮಕ್ಕಳು ಸಹ ಶಕುಂತಲಾ ಆಂಟಿಗೆ ಅಂತ ಕರೆಯುವಾಗ ಖುಷಿಯಾಗುತ್ತೆ.
ನಿಮ್ಮ ಮನೆಯಲ್ಲಿ ಏನಾದರೂ ಆ ಪಾತ್ರ ನೋಡಿದ ತಕ್ಷಣ ಸೀರಿಯಲ್ ನೋಡುವಾಗ ನಿಮ್ಗೆ ಹೇಳ್ತಿದ್ರಾ, ಕ್ಯಾರೆಕ್ಟರ್ ಟೋಟಲಿ ಡಿಫ್ರೆಂಟ್ ಇದ್ದೀರಾ ರಿಯಲ್ ಲೈಫಲ್ಲಿ?
ಇಲ್ಲ, I am sorry. ನಾನು ಇಷ್ಟು ಸಕ್ಸಸ್ ಆಗೋಕ್ಕೆ ಕಾರಣ ಒಂದು ವಿಧದಲ್ಲಿ ಆ ಕ್ಯಾರೆಕ್ಟ್ರ್ ಹೇಗೋ ನನ್ನ ರಿಯಲ್ ಲೈಫಲ್ಲೂ ನಾನು ಹಾಗೆ. ಅಂದರೆ ಏನಂದರೆ ಶಿಸ್ತು, ಆಮೇಲೆ ಕ್ಲೀನ್, ಆಮೇಲೆ ಟೈಮ್ ಕೀಪಪ್ಪು ಎಲ್ಲವೂ ನನ್ನ ರಿಯಲ್ ಲೈಫಲ್ಲೂ ನನಗಿದೆ. ಮೇ ಬಿ ಆ ಕ್ಯಾರೆಕ್ಟರ್ ಸಕ್ಸಸ್ ಆಗೋಕ್ಕೂ ಅದು ಒಂದು ಕಾರಣ ಆಗಿರ್ಬೋದು ಅಂತ ನನಗನ್ನಿಸುತ್ತೆ. ಅದು ವಿಭಿನ್ನವಾದ ಕ್ಯಾರೆಕ್ಟರ್ ಅಲ್ಲ, my real character is like that.
okay, ನಿಮ್ಮ ರಿಯಲ್ ಕ್ಯಾರೆಕ್ಟರೇ ಕೊಟ್ಟಿದ್ದಾರೆ.
ಓಕೆ ಮ್ಯಾಮ್, ಇನ್ನು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಒಂದು ಅದ್ದೂರಿ ಚಾಲನೆ ನಿನ್ನೆ ಅಷ್ಟೇ ಸಿಕ್ತು. ಆ ಒಂದು ವೇದಿಕೆ ಇರ್ಬೋದು, ಆ ವಾತಾವರಣ ಇರ್ಬೋದು, ಎಷ್ಟು ಒಂದು ಪಾಸಿಟಿವ್ ಅನ್ನಿಸ್ತು ನಿಮಗೆ?
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಓಪನಿಂಗ್ ಸೆರೆಮನಿ ಆಗಿದೆ. ಸರ್ಕಾರನೂ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಫಂಕ್ಷನ್ ನಿನ್ನೆ ತುಂಬ ಚೆನ್ನಾಗಾಯಿತು, ನೀವೇ ನೋಡಿದ್ದೀರಲ್ಲ. ಬಟ್ ಇವತ್ತು ಫೆಸ್ಟಿವಲ್ ಸ್ಟಾರ್ಟ್ ಆಗಿದೆ, ಸೊ ಇನ್ಮೇಲೆ ಬರ್ಬೋದು. ಈಗ ತಾನೇ ಮೊದಲನೇ ಶೋ ನಡೀತಾ ಇದೆ, ಎಲ್ಲರೂ ಬರ್ತಾರೆ. ಇದು ಚೆನ್ನಾಗಿ ಆಗಬೇಕು, ಎಲ್ಲರೂ ಬಂದು ಭಾಗವಹಿಸಬೇಕು. ಈ ಹಬ್ಬದಲ್ಲಿ ನಾವೆಲ್ಲ ಒಬ್ರನ್ನೊಬ್ಬರು ಮೀಟ್ ಮಾಡೋದು, ಚಿತ್ರಗಳನ್ನ ನೋಡೋದು, ನಮ್ಮ ಹಳೆಯ ನೆನಪುಗಳನ್ನ ಮೆಲುಕು ಹಾಕ್ಕೊಳ್ಳೋದು, ಇದೆಲ್ಲ ನಡೆಯುತ್ತೆ.
ಗೆಟ್ ಟುಗೆದರ್ ಅನ್ನೋ ರೀತಿಯಲ್ಲಿ ಏನಾದರೂ ನೀವು ನಟಿಮಣಿಯರು ಸೇರ್ತಾ ಇರ್ತೀರಾ ಮೇಡಮ್?
ತುಂಬ ತುಂಬ ಸೇರ್ತಾ ಇರ್ತೀವಿ. ಇತ್ತೀಚೆಗೆ ತಾರಾ ಅವ್ರಿಗೆ ಡಾಕ್ಟ್ರೇಟ್ ಬಂತು, ಆವಾಗ ಅವ್ರು ಕರೆದಿದ್ರು, ಆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಶ್ರುತಿ ಅವ್ರ ಮನೆಯಲ್ಲಿ ಗೃಹ ಪ್ರವೇಶ ಆಯಿತು, ಅಲ್ಲೂ ಮೀಟ್ ಮಾಡಿದ್ದೀವಿ. ಆಮೇಲೆ ಗಿರಿಜಾ ಅವ್ರಿಗೆ ಆಯಿತು. ಆವತ್ತು ನನಗೆ ನಾನು ಊರಲ್ಲಿ ಇರಲಿಲ್ಲ, ಬರೋಕ್ಕಾಗಲಿಲ್ಲ. ಬಟ್ ನಾವೆಲ್ಲ ಸೇರ್ತಾ ಇರ್ತೀವಮ್ಮ. ಈಗಿನ ಕಲಾವಿದರುಗಳು ಹೆಂಗಿದ್ದಾರೋ ಏನೋ, ನಮಗಂತೂ ಯಾವ ಈಗೋನೂ ಇಲ್ಲ. ನಾವು ಭಾಳ ಸ್ನೇಹಮಯವಾಗಿ ಭಾಳ ಚೆನ್ನಾಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ.
ನಿಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಆಗ ಇದ್ದಂತಹ ಒಂದು ಪೀರಿಯಡ್ ಹೇಗಿತ್ತು, ಸದ್ಯಕ್ಕೆ ಆಗ್ತಿರುವಂತಹ ಬದಲಾವಣೆಗಳು ಜೊತೆಗೆ ಬೆಳವಣಿಗೆಗಳು ಬಗ್ಗೆ ಎಷ್ಟು ಖುಷಿ ಇದೆ?
ಬೆಳವಣಿಗೆಗಳು ತುಂಬ ಇದೆ. ಇವಾಗ ಎಲ್ಲವೂ ಅನುಕೂಲವಾಗಿದೆ. ನಾವು ಮಾಡುವಾಗ ಅಷ್ಟು ಅನುಕೂಲಗಳಿರಲಿಲ್ಲ. ನಾವು ಈಗೀಗ ನಾವೇನೋ ಕ್ಯಾರವನ್ನು, ಬಟ್ ನಮ್ಮ ಕಾಲದಲ್ಲಿ ಕ್ಯಾರವನ್ ಇರಲಿಲ್ಲ. ಯಾವುದಾದ್ರು ಒಂದು ಮನೆಯಲ್ಲಿ ಕೂತ್ಕೊಳ್ಳೋದು, ಇಲ್ಲ ಸೆಟ್ಟಲ್ಲಿ ಒಂದು ದೊಡ್ಡ ಫ್ಯಾನ್ ಇಟ್ಬಿಟ್ರೆ ಆ ಫ್ಯಾನ್ ಸುತ್ತ ನಾವುಗಳು ಚೇರ್ ಹಾಕ್ಕೊಂಡು ಕೂತ್ಕೊಳ್ಳೋದು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಕಷ್ಟ ಸುಖ ಹೇಳ್ಕೊಳ್ಳೋದು, ಅದೆಲ್ಲ ಇತ್ತು. ಇವಾಗ ಈ ಕಲ್ಚರೇ ಚೇಂಜ್ ಆಗಿಬಿಟ್ಟಿದೆ. ಒಬ್ರಿಗೊಬ್ರು ಸಂಬಂಧನೇ ಇಲ್ಲ. ಎಲ್ಲ ಅವರವರು ಹೋಗಿ ಕ್ಯಾರವನ್ನಲ್ಲಿ ಕೂತ್ಕೊಂಡು ಬಿಡ್ತಾರೆ. ಆಮೇಲೆ ಸೆಟ್ಟಲ್ಲಿ ಕೂತ್ಕೊಂಡು ಬೇರೆಯವರು ಹೇಗೆ ಆ್ಯಕ್ಟ್ ಮಾಡ್ತಾಯಿದ್ರು ಅಂತ ನಾವು ನೋಡ್ತಾ ಇದ್ದೀವಿ. ಯಾಕೆಂದರೆ ನೆಕ್ಸ್ಟ್ ಅದಕ್ಕೆ ಕೌಂಟರ್ ನಾವು ಯಾವ ಥರ ರಿಯಾಕ್ಷನ್ ಕೊಡಬೇಕು, ಸಪ್ರೇಟ್ ಸಪ್ರೇಟ್ ಕ್ಲೋಸಪ್ ತೆಗಿತಾರೆ. ನೆಕ್ಸ್ಟ್ ನಮಗೆ ಕೇಳಿದಾಗ ಅವ್ರಿಗೇನು ಆ್ಯಕ್ಟ್ ಮಾಡಿದ್ದಾರೆ ಅನ್ನೋದೇ ಗೊತ್ತಾಗಲಿಲ್ಲ ಅಂದಮೇಲೆ ನಾವು ಏನು ಕೊಡೋಕ್ಕಾಗುತ್ತೆ? ಈಗಿರೋರಲ್ಲಿ ನನಗೆ ಸ್ವಲ್ಪ ಬೇಜಾರೇನೆಂದರೆ, ಅವ್ರವ್ರ ಪೋರ್ಷನ್ ಆ್ಯಕ್ಟ್ ಮಾಡಿಕೊಂಡು ಸಿಗರೇಟ್ ಸೇದೋಕೆ ಹೊರಗಡೆ ಹೋಗ್ಬಿಡೋದು, ಇಲ್ಲಾಂದರೆ ಆಚೆ ಹೋಗ್ಬಿಡೋದು. ಅದು ಸ್ವಲ್ಪ ಕಡಿಮೆ ಆದರೆ ಸೆಟ್ಟಲ್ಲಿ ಕೂತ್ಕೊಂಡ್ರು ಎಲ್ಲರೂ ಹೆಂಗೆ ಆ್ಯಕ್ಟ್ ಮಾಡ್ತಿದ್ದಾರೆ, ಯಾವ ಥರ ಅಭಿನಯಿಸ್ತಿದ್ದಾರೆ, ಆ ಡಿಕ್ಷನ್ ಹೆಂಗಿದೆ, ಇದನ್ನೆಲ್ಲ. ಇದು ಈ ಆರ್ಟ್ ಹೆಂಗೆ ಗೊತ್ತಮ್ಮ, ಕೊನೆಯವರೆಗೂ ಇದರಲ್ಲಿ ಪರಿಪೂರ್ಣತೆ ಅನ್ನೋದೇ ಇಲ್ಲ, ಕಲಿಯೋದೇ ಆಗುತ್ತೆ ಕೊನೆವರೆಗೂ ನಮಗೆ.
ಮೇಡಮ್, ಎಲ್ಲೋ ನಿಮ್ಮ ಕಾಲಘಟ್ಟದಲ್ಲಿ ಅಭಿನಯಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ರು, ಆದ್ರೆ ಈಗ ಗ್ಲಾಮರಸ್ ಪಾತ್ರ, ಗ್ಲಾಮರಸ್ ಹೀರೋಯಿನ್ಸ್ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೇನೋ ಅನ್ನೋ ರೀತಿ.
ಅದು ಪ್ರೊಡ್ಯೂಸರ್ಸ್ ತಪ್ಪಿಲ್ಲಮ್ಮ, ಈಗಿನ ಜನ್ರೇಷನ್ನು, ಈಗ ಜನ್ರೇಷನ್ಗೆ ಅದೇ ಬೇಕಾಗಿದೆ. ಸೊ ಒಬ್ಬ ನಿರ್ಮಾಪಕರು ನೋಡೋ ಜನಕ್ಕೆ ಯಾವ ಟೇಸ್ಟ್ ಇದೆಯೋ ಅದಕ್ಕೆ ತಕ್ಕಂಗೆ ಚಿತ್ರ ಕೊಡ್ತಾರೆ ಅಲ್ವಾ? ಅವರು ದುಡ್ಡು ತೊಗೊಂಡು ಬಂದು ಹಾಕೋವಾಗ ರೀಪೇ ಬರಬೇಕಲ್ವ ಅವ್ರಿಗೂ. ನಾವು ಆ ಟೈಮಲ್ಲಿ ಇದ್ದಿದ್ದ ಆಡಿಯನ್ಸ್ ಏಕೆಂದರೆ ಒಂದು ಕುಟುಂಬದಲ್ಲಿ ನಡೆಯೋ ಸಮಸ್ಯೆಗಳು, ಭಾವನೆಗಳು, ಆಮೇಲೆ ಅದಕ್ಕೆಲ್ಲ ಹೆಚ್ಚು ಇಂಪಾರ್ಟೆಂಟ್ ಇತ್ತು. ಗಂಡ ಹೆಂಡತಿ ಮಕ್ಕಳು ಎಲ್ಲ ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಪಿಕ್ಚರ್ ನೋಡ್ತಾಯಿದ್ರು. ಸೊ ಅದಕ್ಕೆ ತಕ್ಕಂಗೆ ಆವಾಗ ನಿರ್ಮಾಪಕರು, ರೈಟರ್ಸು ಎಲ್ಲ ಇದ್ದರು. ಇವಾಗ ಗ್ಲ್ಯಾಮರ್, ಪಬ್ ಕಲ್ಚರು, ಸೊ ಅದಕ್ಕೆ ತಕ್ಕಂಗೆ ಚಿತ್ರಗಳು ಬರ್ತಾಯಿದೆ.
ಈಗಿನ ಕಾಲಘಟ್ಟದಲ್ಲಿ ನಿಮಗೆ ಫೇವ್ರೆಟ್ ಹೀರೋ ಅನ್ನೋದಾದ್ರೆ ಯಾರು ಮೇಡಮ್?
ಯಾರು ಚೆನ್ನಾಗಿ ಆ್ಯಕ್ಟ್ ಮಾಡಿದರೆ ಅವ್ರು ನಮ್ಮ ಹೀರೋಮ್ಮ.
ರೀಸೆಂಟಾಗಿ ಯಾವ ಸಿನಿಮಾ ನೋಡಿದ್ರಿ ನೀವು?
ಸಿನಿಮಾಗಳು ಆದರೆ ರೀಸೆಂಟಾಗಿ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಯುನೋ ಅಲ್ಲ, ಆದ್ದರಿಂದ ನಾನು ಥಿಯೇಟ್ರಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಬ್ರೈನ್ ಆಪ್ರೇಷನ್ ಆಗಿರೋದ್ರಿಂದ ಆ ಎಕೋ ಸೌಂಡ್ಸ್ ಆಗಬಾರ್ದು ಅಂತ, TV ನೋಡಬಾರ್ದು ಅಂತ ಹೇಳಿದ್ದಕ್ಕೆ ಸ್ವಲ್ಪ ಸದ್ಯಕ್ಕೆ ಈಗ ಇವತ್ತಿಂದ ಶುರು ಮಾಡ್ತೀನಿ ಮತ್ತೆ.
ಆರೋಗ್ಯ ಚೇತರಿಕೆ ಕಂಡಿದ್ದೆ. ಅಂದ್ರೆ ಫ್ಯಾನ್ಸ್ ಕೂಡ ಆಗಾಗ ಕೇಳ್ಪಡ್ತಾ ಇರ್ತಾರೆ ಈ ರೀತಿ ಸುದ್ದಿಗಳು ಒಂದಷ್ಟು ನೆಗೆಟಿವ್ ಆಗಿ ಹೊರಹೊಮ್ಮಿದಾಗ ಸೋಷಿಯಲ್ ಮೀಡಿಯಾದಲ್ಲಿ. ಅಂದ್ರೆ ಎಷ್ಟೇ ನೀವು ಆರೋಗ್ಯವಾಗಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ನೆಗೆಟಿವ್ ಹಬ್ಬಿಸ್ಬಿಡ್ತಾರೆ. ಹಾಗಾಗಿ ನಿಮ್ಮ ಆರೋಗ್ಯದ ಮೇಲೆ ಅವ್ರಿಗೂ ಕೂಡ ಕಾಳಜಿ ಇರುತ್ತೆ. ಸೊ ಯಾವ ಆರೋಗ್ಯ ಚಿಕಿತ್ಸೆ ಹೇಗೆ ನಡೀತು ಏನಾದರೂ ಹೇಳೋದು?
ಖಂಡಿತಮ್ಮ, ಅದರಲ್ಲಿ ಬೂಟಾಟಿಕೆ ಏನೂ ಮಾಡಲಿಲ್ಲ ನಮ್ಮ ಮಾಧ್ಯಮದವರು ಎಲ್ಲ ಇದ್ದದ್ದನ್ನೇ ಹಾಕಿದ್ದಾರೆ. ಯಾಕೆಂದರೆ ಅದು ಆ ಪರಿಸ್ಥಿತಿನಲ್ಲೇ ನಾನಿದ್ದೆ. ಬ್ರೈನ್ ಹೆಮರೇಜ್ ಆಗಿ ಕೋಮಾಗೋಗಿ ವಾಪಸ್ ಬರೋದು ಅನ್ನೋದು it's a miracle, not medical miracle. ಆ ಮಿರಾಕಲ್ ನನ್ನ ಜೀವನದಲ್ಲಿ ನಡೆದಿದೆ. ಭಗವಂತ ನನ್ನನ್ನು ಮತ್ತೆ ವಾಪಸ್ ಕಳಿಸಿದ್ದಾನೆ. ಬಟ್ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರಿಗೂ, ಅಂದರೆ ಕೆಲವರು ಎದುರುಗಡೆ ಬಂದು ಹೇಳ್ಬೋದು, ಕೆಲವರು ಮನಸ್ಸಲ್ಲೇ ಅಯ್ಯೋ ನಮ್ಮ ಹೇಮ ಅವ್ರಿಗೆ ಹೀಗಾಯ್ತಾ, ದೇವರೇ ಆ ಅಮ್ಮನ ಉಳಿಸಪ್ಪ ಅಂತ ಕೂತಿದ್ದ ಜಾಗದಲ್ಲೇ ನನಗೆ ಆಶೀರ್ವಾದ ಮಾಡಿದವರು ಅನೇಕರಿದ್ದಾರೆ. ಸೊ ಅವರ ಪ್ರೀತಿ, ವಾತ್ಸಲ್ಯ, ನಾನು ಮಾಡಿದ್ದ ನನ್ನ ವೃತ್ತಿಗೆ ನಾನು ಎಂದೂ ಕರೆಕ್ಟಾಗಿ ನಡ್ಕೊಂಡಿದ್ದೀನಿ, ಆ ಹೆಮ್ಮೆ ನನಗಿದೆ. ನನ್ನ ವೃತ್ತಿನಲ್ಲಿ ನಾನು ಯಾವತ್ತೂ ಎಡವಿಲ್ಲ. ಸೊ ಅದರಿಂದ ನಿರ್ಮಾಪಕರೇ ಆಗಲಿ, ನಿರ್ದೇಶಕರೇ ಆಗಲಿ, ನನ್ನ ಸಹ ಕಲಾವಿದರು, ಅವರು ದೊಡ್ಡವರು ಚಿಕ್ಕವರು ಅನ್ನೋ ಭೇದಾನೇ ಇಲ್ಲದೆ ಎಲ್ಲರೂ ನನ್ನನ್ನು ನೋಡೋಕ್ಕೆ ಓಡೋಡಿ ಬಂದರಲ್ಲ, ಅವರೆಲ್ಲರಿಗೂ ನಾನು ನಿಮ್ಮ ಈ ವಾಹಿನಿ ಮೂಲಕ ನನ್ನ ಕೃತಜ್ಞತೆಗಳನ್ನ ಹೇಳ್ಕೊಳ್ತೀನಿ.
ಮೇಡಮ್, ಎಷ್ಟು ದಿನ ಕೋಮಾದಲ್ಲಿದ್ರಿ? ಆ ಕ್ಷಣದಲ್ಲಿ ಏನ್ ಅನ್ನಿಸ್ತಾ ಇತ್ತು ನಿಮಗೆ? ಅಂದ್ರೆ ಜೀವನದ ಒಂದಷ್ಟು ಅಂಶಗಳನ್ನ ತಲೆಗೆ ಬಂತ, ನೆನಪುಗಳು ಬಂತ ಹೇಗೆ?
ಅಲ್ಲಮ್ಮ, ಕೋಮದಲ್ಲಿ ಇದ್ಮೇಲೆ ನಾನು ಪ್ರಜ್ಞೆನೇ ಇಲ್ವಲ್ಲ, ಹೆಂಗೆ ಅನಿಸುತ್ತೆ?
ಇಲ್ಲ, ಎಚ್ಚರ ಆದ್ಮೇಲೆ.
ಎಚ್ಚರ ಆದಮೇಲೆ ಅಂದರೆ ಈ ಸಲ ಹೊಸದಾಗಿ ಅನಿಸೋಕ್ಕೆ ಇಲ್ಲ. ಯಾಕೆಂದರೆ ಆಲ್ರೆಡಿ ಒಂದು ಸಲ ನಮಗೆ ಕೋವಿಡ್ ಬಂದಿತ್ತು ನೋಡಿ. ಆ ಕೋವಿಡ್ನಲ್ಲೇ ನಾವು ಅರ್ಧ ಕೋಮಾದಲ್ಲಿದ್ವಿ. ನಿಜ ಹೇಳಬೇಕೆಂದರೆ ನಾವೇ ಇಲ್ಲ, ಪ್ರಪಂಚ ಇಡೀ ಪ್ರಪಂಚನ ಅರ್ಧ ಕೋಮಕ್ಕೆ ಕರ್ಕೊಂಡೋಗಿದ್ದು ಆ ಕೋವಿಡ್. ನಾವು ಎಂದೂ ನೋಡಿಲ್ಲ ಅಲ್ಲ ಅಂಥ ಒಂದು ಪರಿಸ್ಥಿತಿನ. ಕೇಳಿದ್ದೀವಿ ಯಾವಾಗಲೂ 18ನಲ್ಲಿ ನಡೀತು ಅಂತ, 18ನೇ ಶತಮಾನ. ಸೊ ಹಾಗಾಗಿರೋದ್ರಿಂದ ನನಗೆ ನಾನು ಒಳಗಿರುವಾಗ ನಾನು ಏನು, ಎಲ್ಲಿದ್ದೀನಿ ಏನೂ ಗೊತ್ತಿಲ್ಲ. ನನ್ನ ಆಪ್ರೇಷನೆಲ್ಲ ಮುಗಿದು ಸ್ವಲ್ಪ ಚೇತರಿಸ್ಕೊಂಡಿದ್ದ ಮೇಲೆ ನಾನು ಮೊದಲು ಕಣ್ಣು ಬಿಚ್ಚಿ ನೋಡಿದ್ದು ನನ್ನ ಚಿತ್ರರಂಗದ ಮುಖಗಳೇ, ನಮ್ಮ ರಿಲೇಟಿವ್ಸ್ ಅಲ್ಲ. ನಾನು ಬಣ್ಣ ಹಚ್ಚಿ ನಾನು ಬೆಳೆದಿದ್ದ ನನ್ನ ಫೀಲ್ಡಲ್ಲಿರೋರ ಮುಖಗಳೆಲ್ಲ ಕಾಣಿಸ್ತಾ ಇತ್ತು. ಆವಾಗ ನನಗನ್ನಿಸ್ತು, ಓ ನಾನು ಇನ್ನೂ ಇದ್ದೀನಿ, ನಾನು ಇನ್ನೂ ಚಿತ್ರರಂಗದಲ್ಲಿ ಇರ್ಬೋದು, ನಾನು ಆ್ಯಕ್ಟ್ ಮಾಡ್ತೀನಿ ಅನ್ನೋ ಒಂದು ಬಲ ನನಗೆ ಸಿಕ್ತು.
ಇನ್ನು ಕೊನೆಯ ಪ್ರಶ್ನೆ ma'am. Thank you, thank you ma'am, ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿ ನಿಮ್ಮ ಅಮೂಲ್ಯ ಸಮಯ ನಮಗೆ ಕೊಟ್ಟಿದ್ದಕ್ಕೆ.
Thank you ಮಾ.
ಇದಿಷ್ಟು ಹಿರಿಯ ನಟಿ hema chaudhary ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.